ಏನಂತಾಳ ಮಶೀಬ್ನಾಳದಕ್ಕಿ?
ಏನ್ ತರ್ತಮ್ಮ?
ಯಾಕಂದ್ರ ಮಶೀಬ್ನಾಳ ವಿದ್ಯಾನ ಗಾಡಿ ಹೆಂಗಾಗೈತಿ?
ಹಂಗಾಗೈತಿ.
ಏ ಬಸ್ ಎಲ್ಲ ಮನಗಂಡ ರೆಡಿ ಆಗೈತಿ ತಮ್ಮ, ಬಸ್ ಎಲ್ಲ ಮನಗಂಡ ರೆಡಿ ಆಗೈತಿ ಕರೆ.
ಹಾ. ಹೌದು.
ಒಂದ್ ಮಾತು ಫೇಲ್ ಹೊಡ್ಯಾಕೈತೈತಿ.
ಹಂಗತಮ್ಮ?
ಏನಾಗಕತ್ತೈತಿ ಅಂದ್ರ ಬಸ್ ಎಲ್ಲ ಮನಗಂಡ ಐತಿ ಕರೆ, ಒಳಗ ಬಸ್ ಹೊಡಿಯುವಂತ ಡ್ರೈವರ್ ಒಟ್ಟ ಪದಸಿರಿ ಸಿಗುವಲ್ಲ ಹಂಗ ವಿದ್ಯಾಗ.
ಹಾ. ಹೌದು.
ಹೊಡಿಯುವಂತ ಬಸ್ ಡ್ರೈವರ್ ಪದಸಿರಿ ಇಲ್ಲ ಆಗ್ಯಾನ. ಅದಕ್ಕೆ ಏನಾಗಕತ್ತೈತಿ?
ಏನಾಗೈತಿ?
ಈ ಬಸ್ ಏನ್ ಮಾಡಾಕತ್ತೈತಿ ಅಂದ್ರ ಒಮ್ಮೆ ಕಚ್ಚಾ ದಾರಿ ಹಿಡಿತೈತಿ, ಒಂದು ಹಾವ್ಯಾಕು ಹೋಗತೈತಿ, ಒಮ್ಮೆ ತೆಗಿನ್ಯಾಗೂ ಬೀಳ್ತೈತಿ, ಒಮ್ಮೆ ಗಟಾರಿನಾಗ ಬಿದ್ದು ಎದ್ದು ಬರಾಕೈತೈತಿ.
ಹಾ. ಒಮ್ಮೆ. ಹೌದು.
ಯಾಕಂದ್ರ ಈ ಗಾಡಿ ಸುದ್ದಿ ಆಕಿಗೆ ಗೊತ್ತಿಲ್ಲ ಆಗೈತಿ.
ಹಾ.
ಅದಕ್ಕೆ ಏನೇನು ಮಾತಾಡ್ತಾಳು?
ಏನು ಮಾತಾಡ್ತಾಳ ತಮ್ಮ?
ಏ ಕಮಿಟಿ ಅವರು ಕೇಳಿದನು ಅದನ್ನು ಸುಳ್ಳ ಹೇಳ್ತಾಳ, ನಾ ಕೇಳಿದನು ಸುಳ್ಳ ಹೇಳ್ತಾಳ.
ಹೌದು. ಹೌದು.
ಸುಳ್ಳು ಮೇಲ ಮನಿ ಕಟ್ಟುದ.
ಸುಳ್ಳು ಮ್ಯಾಲ ಮನಿ ಕಟ್ಟಿ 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 ಒಂದು ದಿನ ಅದು ಎಂದ್ ಬೀಳ್ತೈತೋ ಗೊತ್ತಿಲ್ಲ.
ಹೌದು.
ಬರೇ ಒಟ್ಟು ಕಟ್ಕೋತ ನಡ್ದಾಳ ಮಸಬಿನಾಳ ವಿದ್ಯಾ.
ಹಾ.
ಅಲ್ಲ, ನಾ ಕೇಳಿದ ಸುಳ್ಳು ಹೇಳುವ ಕರೆ, ಆ ಕಮಿಟಿ ಅವ್ರು ಕೇಳಿದ ದೈವ ಕೂತಂತ ಕೇಳಿದಾರ ಕರೆ ಹೇಳ್ಬೇಕಲ್ಲ ಕವಿದ್ಯ.
ಹೌದು. ಅವ್ರಿಗ್ಯಾರು ಹೇಳ್ಬೇಕಲ್ಲ.
ಅದನ್ನು ಸುಳ್ಳ ಹೇಳ್ತಾರ ಕರೆ. ಆ ದೈವದವ್ರು ಏನ್ ಮಾಡ್ತಾರ ಪಾಪ?
ಏನ್ ಮಾಡ್ತಾರ?
ವಿದ್ಯೆ ಹೇಳತ್ತಾಳ ಅಂದ್ರ ಕರೆ ಇರ್ಬೇಕಂತ ಅವರು ಹುಮ್ಮ ಸುಮ್ಮಗ ಕ್ಯಾಕೆ ಹುಡ್ಯಾಕೈತಾರ.
ಹೌದು ಹೌದು.
ಇರ್ಲಿ, ಅದೇನಗ ನಾನು ಬ್ಯಾಡ ಅಂದಿಲ್ಲ.
ಕೂಗು ಹೊಡಿತಾರ, ಮತ್ತ ಹೊಡಿ ಒಂಬತ್ತು ಹೋತಾರ.
ಆದ್ರ ಕರೆಕ ಕರೆ ಅಂದೆ ಅಂದ್ರ ನಾಲ್ಕು ದಿನ ಮುಂದೆ ಹೋಗತಿ.
ಹಾ. ಹೌದ.
ಬರೇ ಸುಳ್ಳನ ಮನೆ ಕಟ್ಟಿದಂದ್ರ ವಿದ್ಯೆ ನಡೆಯಂಗಿಲ್ಲ.
ನಡೆಯಂಗಿಲ್ಲ.
ಅದ ಜಗತ್ತದಾಗ ಬಾಳ ಹೇಳ್ತಾರ.
ಹಾ.
ಅದಕ್ಕೆ ನನಗೂ ಬಾಳ ಕೇಳ್ಯಾಳ ಮಾಸ್ತರ.
ಹೌದು.
ಅದಕ್ಕೆ ಸಣ್ಣಂಗ ತಗೊಂಡು ಈಕಿ ದಿನ ಬಾಳ ಕಾಣಕೈತೈತಿ. ಹರೇ ಹಾ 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 ಹಾ. ಪ್ರಾಸ ಇಲ್ಲದ ಪದ ಹರತಿ ಯಾವ ನಿನಗ ಕಲಿಸ್ಯಾನ ಕೇಶೇ?
ಕಲಿಶಾನು ನಾಗೆ.
ನಿನ್ನ ಹಾಡಿಗೆ ಕುಂತವ್ರ ಬೇತಾರ ತೆಗಿಬೇಕ ತಾಳ ಕೋಶಿ, ವಿದ್ಯನ ತೆಗಿಬೇಕ ತಾಳ ಕೋಶಿ. ನಿನ್ನ ಹಾಡಿಗೆ ಕುಂತವ್ರ ಬೇತಾರ ತೆಗಿಬೇಕ ತಾಳ ಕೋಶಿ. ಹಾಡಕಿ ಅಂತ ಓಡಿ ಬಂದಿ ಪೂರ ಮಾನ್ಸಿ, ಪದ ತೆಗಿತಿ ಪ್ರಾಸ ಮೇಳ ಗುಡಿಸಿ. ಹೆಂಗ ಹಾಡೋದಕ್ಕಿಂತ ಅಡ್ಲಿಗೆ ತಗೊಂಡ ಹೋಗಿ ದ್ವಾರ ತರುದ ಬೇಸಿ, ವಿದ್ಯೆ ಕೇಳ ದ್ವಾರ ತರುದ ಬೇಸಿ. ಅಡ್ಡ ತಿಡ್ಡ ಕುಣಿ ಬ್ಯಾಡ ಕುಂಡಿ ಹೊಳಸಿ, ಎಲ್ಲಮ್ಮನ ಹುಡುಗಿ ಬಂಡಾರ ಹಣಿಗೆ ಧರಿಸಿ. ಕಂಡ ಮಂದಿಗೆಲ್ಲ ಕಾಲ ಕೊಡಕಿನಿ ಹೇಳ ಬ್ಯಾಡ ಬೆಳಸಿ, ಮತ್ತೊಮ್ಮೆ ಹೇಳ ಬ್ಯಾಡ ಬೆಳಸಿ. ತೇರದಾಳ ಊರತಿ ಹರದೇಶಿ, ಅವರ ಕೈಯದ ಪಾರ ಹೇಸಿ. ಮಯಾನ ವಾಸ್ತದ ಕುಂಡಿ ಮ್ಯಾಲವತ ಹೇಳ ತಿಳಿಸಿ. ಮಯಾನ ವಾಸ್ತದ ಕುಂಡಿ ಮ್ಯಾಲವತ ಹೇಳ ತಿಳಿಸಿ. ಮತ್ತೇನೇನು ವಿಷಯ ಮಾತಾಡ್ತಾಳ ವಿದ್ಯಾ?
ಏನೇನು ಮಾತಾಡ್ತಾಳ ತಮ್ಮ?
ಏನು ಮಾತಾಡ್ತಾಳ ಆಕೆ ಸುದ್ದಿ ಆಕೆಗೆ ಗೊತ್ತಿಲ್ಲ.
ಹೌದು.
ಕರೆ ವಿಷಯ ಮಾತ್ರ ಕೇಳಾಕತ್ಯಾಳ.
ಹೌದು.
ಏನಂತ ಕೇಳಿದ್ ನಾನ?
ಏನ್ ಕೇಳಿದಪ್ಪ?
ಏ ನಿಮ್ಮ ಶೀತ ಹುಟ್ಟಬೇಕಾದ್ರ ಯಾರದಿಂದ ಹುಟ್ಟ್ಯಾಳ?
ಹೌದು. ಹಾ.
ಹೆಂಗ ಹುಟ್ಟ್ಯಾಳ ಅಂತೇಳಿ ಕೋಶನ ತೆಗದ ನೀವು ವಿದ್ಯಾ ನಿನಗ.
ಹೌದು.
ಈ ಕೇಳ್ತಾಳ.
ಏನಂತ?
ಆ ಕೆಲವು ರಾಡ್ಯಾಗ ಉಳ್ಯಾಡತ್ತೇಳತ್ತ, ಆ ಜನಕರಾಜನ ಕೈಯಾಗ ಸಿಕ್ಕಳತ್ತ, ಸೊಂದಕದಾಗ ಉಳ್ಯಾಡ್ತೇಳತ್ತ ರಾಡ್ಯಾಗ.
ಹಾ ಹಾ.
ಆ ರಾಡ್ಯಾಗ ಉಳ್ಯಾಡ್ದಕ್ಕಾಗಿ ಏನಂದಾರತ್ತ?
ಏನಂದಾರ?
ಏ ಹಸಿದ್ರಾಗ ಸಿಕ್ಕಾಳತ್ತ, ಅದಕ್ಕ ಅಕ್ಕಿಗೆ ಸೀತಾ ಅಂದಾರತ್ತ.
ಹಾ ಹಾ
ಹಾ, ಎದ್ರಾಗ ಸಿಕ್ಕಾಳತ್ತ ತಮ್ಮ?
ಹಾ ಹಾ ಹ್ಞೂ, ತಂಪಿನ್ಯಾಗ ಸಿಕ್ಕಾಳಾತ.
ತೊಂಪಿನಾಗ ಸಿಕ್ಕಾಳತ್ತ. ಏನ ತಂಡಿ ಹವಾ ಬಿಟ್ಟಿತ್ತ ನಾವಾಗ?
ಹ್ಞೂ, ಮತ್ತ ಹಸಿ ಅರಿಬ್ಯಾಗ ಸಿಕ್ಕಾಳಾತ.
ಏನ್ ನೀವು ಹೋಗಿ ನೀರದ ಗೊಜ್ಜಿದೀವಿ ಅಕ್ಕಿಗೆ.
ಹಾ ಹಾ.
ಆ ಶೀತಾಗ ಮಣಗಂಡ ಸಿಕ್ಕಾಗ ಆಕಿ ಟ್ರಂಕದಾಗ ಇದ್ದಳತ್ತ.
ಹೌದ್.
ಹೌದು.
ಆಕಿಗೆ ಮಣಗಂಡ ತಂಡಿ ಐತಿತ್ತ, ಅದಕ್ಕ ಆಕಿಗೆ ಏನಂದಾರತ್ತ?
ಏನಂದ್ರು?
ಆ ಶೀತಾ ಅಂದಾರತ್ತ.
ಹಾ.
ಏನ್ ಅವಿದ್ಯಾ ಪುರಾಣ ಪುರಾಣ ಏನ್ ನಿನ್ನ ಕಡೆ ಇದ್ದಂಗ ಕಾಣಂಗಿಲ್ಲ ಈ ಮಾತಿನ ಮೇಲೆ.
ಹ್ಞೂ, ಎಲ್ಲ.
ಏನೇನು ತಮ್ಮ?
ಆ ಬರೇ ಈಕ ಪುರಾಣದ ಏನು ಮಾಡ್ಯಾಳ ಗೊತ್ತೈತೇನ ತಮ್ಮ?
ಏನ್ ಮಾಡ್ಯಾಳು?
ಏನ್ ಮಾಡ್ಯಾಳು?
ಬರೇ ಈಕೇನು ಓದಿದಂಗ ಕಾಣಂಗಿಲ್ಲ,
ಹಾ ಹಾ.
ಹಾ.
ಪುಸ್ ಅಂತೇಳಿ ಊದಿದಂಗ ಕಾಣಕೈತಾಳ.
ಹೌದು.
ಹ್ಞೂ, ಒಲಿ ಊದಿದಂಗ.
ಆ ಒಲಿ ಊದಿ ರಾಟಿ ಬಂದೈತಿ ಮೊದಲ ಮಸಬಿನಾಳ ವಿದ್ಯಾಗ, ಅದಕ್ಕೆ ಓದಾಕ ಹತ್ಯಾಳ.
ಹೌದ ಹೌದ್ರಿ.
ಹಾ
ಹೆಂಗ ಓದುತ್ತಾಳ?
ಹೆಂಗ?
ಏ ಈಕ ಬ್ಯಾರೆ ಬೇರೆ ಓದಾಕೈತಾಳ.
ಹಾ ಹಾ.
ಹಾ.
ನಿನಗೇನು ಪ್ರಶ್ನೆ ಮಾಡಿ ನಾನು? ಸೀತಾ ಯಾರಿಗೆ ಹುಟ್ಟಾಳು, ಹೆಂಗ ಹುಟ್ಟಾಳ ಡಾಟ ಕೇಳೇನೆ.
ಹೌದು. ಹೌದು.
ಈ ಕೇಳ್ತಾಳ ಏನಂತ?
ಏನ್ ಹೇಳ್ತಾವ?
ಏ ರಾವಣಗ ಮತ್ತ ಮಂಡೋದರಿಗೆ ಹುಟ್ಟಾಳ ತೀಕ ತಗದಾಳ.
ಹಾ.
ಆ ಮಂಡೋದರಿ ಹೆಂಗ ಹಡ್ದಾಳ ಆಕಿನ?
ಹ್ಞೂ, ಮಂಡೋದರಿ ಎಲ್ಲಿ ಬರ್ತಾಳ ಅಲ್ಲಿ?
ಮಂಡೋದರಿ ಹೆಂಗ ಹಡ್ದಾಳ ಆಕಿ? ಏನು ದಿನ ತುಂಬಿ ಹಾಕಿ ಹಡ್ದಾಳ ನಮ್ಮ ಮಂಡೋದರಿ?
ಹಾ ಹಾ.
ಹಾ.
ಏ ವಿದ್ಯಾ, ನಿನಗ ಅದ್ರ ಪಕ್ಕ ಗೊತ್ತಿಲ್ಲ. ಅದಕ್ಕೆ ನಾ ಮೊದಲು ಕ್ವಶನ್ ಹಾಕಬೇಕಾದ್ರೆ ಹಂಗ ಹಾಕಂಗಿಲ್ಲ. ಮೊದಲ ಯಾವ್ದು ಗಿರೇಕಿ ಐತೆ ಅನ್ನೋ ತಿಳ್ಕೊನಿ ವಿದ್ಯಾ.
ಹೌದು.
ಹಾ.
ಏ ಕನ್ನಡ ಲಕ್ಷ್ಮಣ ಅಂದ್ರೆ ಏನಂತ ತಿಳಿದದಿ?
ಏನ್ ತಿಳಿದಳ ತಮ್ಮ?
ನಿನಗೇನು ಸುಮ್ಮ ಅದು ಏನು ಅಂತ ನೋಡ, ಮನ್ಯಾಗಿನ ಹುಡುಗರು ಹೇಳ್ತಾವತ್ತ,
ಏನಂತ?
ಏನಂತ?
ದನ ಕಾಯಿ ಹುಡುಗರು ಹೇಳ್ತಾರತ್. ನಾನು ಕ್ವಶನ್,
ಹಾ ಹಾ.
ಹಾ.
ಏ ನಾನು ಕ್ವಶನ್ ಹೇಳ್ಬೇಕಾದ್ರೆ ಇನ್ನೇಮ್ ಹುಟ್ಟಿ ಬರ್ಬೇಕು ನೀ ವಿದ್ಯಾ.
ಏ ಮೊದಲು ನೀ ಕರೆ ಹೇಳ.
ಸಾತ್ತ.
ಸತ್ತ ಸತ್ತ ಹುಟ್ಟಿ ಬರ್ಬೇಕು ಇನ್ನೇಮ್ ನೀ ಕೇಳಾದ್ರ ನೀ ಕೇಳಿ ಹೋಗಿ ನಿಮ್ಮ ಮನ್ಯಾಗ ಏನ ದನಗಳು ಮೇಯಿಸ್ತಾವಲ್ಲ ನಿನ್ನ ಊರಾಗ,
ಹಾ. ಹಾ.
ಹಾ, ಅವ್ರ ಈಕಿಕ್ಕಿಂತ ಶಾನೆ ಇದ್ದಂಗ ಕಾಂತಾರ.
ಅವ್ರಿಗೆ ಹೋಗಿ ಹೇಳ, ಕನ್ನಡ ಲಕ್ಷ್ಮಣ್ ಹಿಂಗ ಹೇಳ, ಇದನ್ನ ಹೇಳ್ಬೇಡ್ರಿ ಮುಂದೆ ಅಂತ ಹೇಳ.
ಹಾ ಹಾ, ಮೊದಲು ನೀ ಕರೆಕ್ಟ್ ಹೇಳ.
ಹಾ.
ನೀ ಕರೆಕ್ಟ್ ಹೇಳ, ಕರೆಕ್ಟ್ ಹೇಳಲಿಕ್ಕ ಅದು ಏನಾಕೈತಿ?
ಏನಾಗೈತಿ?
ದನ ಕಾಯಿ ಅವ್ರ ಆಟ ಅಲ್ಲಿ ನಿನ್ನ ಊರಾಗ ಕತ್ತಿಕಾಯಿ ಅವ್ರು ನೆನಕಿ ಶಾನಿ ಆಗಾಕತ್ತಾರ.
ಹೌದ್ ಹೌದ್ರಿ.
ಹಾ.
ಅದಕ್ಕೆ ಹಂಗೇನು ಮಾಡಬೇಡ ವಿದ್ಯಾ.
ಹೌದು.
ಏನಂತ ಕೇಳೇನೆ?
ಏನ?
ಸೀತಾ ಹೆಂಗ ಹುಟ್ಟಾಳ, ಯಾರದಿಂದ ಹುಟ್ಟಾಳ ಅಂತ ಈಕೆ ಹೇಳಾಕ ನೀಗುವತ್ತು.
ಹೌದು.
ಆದ್ರ ಸೀತಾ ಹೆಂಗ ಹುಟ್ಟಾಳ ಅನ್ನುವಂಥದ್ದು ಲೇಖಿ ಹೇಳ್ತ ನಿನಗ ತಿಳ್ಕೊ.
ಹಾ.
ಯಾಕಂದ್ರ ಪುರಾಣ ಓದಿದ್ರು ಸಿಗಬೇಕು, ಅದು ಇಂಥ ಪುಟದಾಗ ಐತೆ ಅಂತ ಹೇಳುತ್ತ ನಿನಗ ತಿಳ್ಕೊ.
ಹೌದು.
ಅದಕ್ಕ ಈಗ ಸದ್ದ ಸೀತಾ ಹುಟ್ಟಿ ಬರ್ಬೇಕಾದ್ರ
ಹಾ.
ಹೌದ್.
ಹೌದು.
ಆಕೆಗೆ ಸೀತಾ ಅಂತ ಹೆಂಗ ಹೆಸರು ಬಿದ್ದೈತಿ?
ಹೆಂಗ ಬಿದ್ದೈತಿ?
ಹಾ.
ಸೀತಾ ಅಂತ ಆಕೆಗೆ ಯಾಕೆ ಹೆಸರು ಬಿದ್ದೈತಿ ಅಂದ್ರ ಆಕಿ ಮೂಗಿನದಿಂದ ಬಂದಂತ ಶೀತದಿಂದ ಹುಟ್ಟ್ಯಾಳು, ಅದಕ್ಕೆ ಆಕೆಗೆ ಸೀತಾ ಅಂತ ಹೆಸರು ಬಂದೈತಿ.
ಏನ್ ಮಾಡ್ಯಾಳ?
ಹಾ ಹಾ.
ಹೌದು.
ಹೆಂಗ ಬಂದೈತಿ?
ಹೆಂಗ?
ಆಕೆ ರಾವಣನ ಮಗಳದಾಳ.
ಹೌದ್.
ಹೌದು.
ಅಲ್ಲಿ ಮುಂಡೋದ್ರಿ ಆಕಿನ ಹಡದಿಲ್ಲ.
ಹೌದ್ ಹೌದ್ರಿ.
ಇಲ್ಲ.
ರಾವಣನ ಏನು ಮಾಡ್ಯಾನ?
ಏನ್ ಮಾಡ್ಯಾನ?
ಒಂಬತ್ತು ತಿಂಗಳ ಒಂಬತ್ತು ದಿನ ಶೀತಾನ ಹೊತ್ತಾನ ಹೊಟ್ಯಾಗ.
ಹೌದ್ ಹೌದ್ರಿ.
ಹೌದು.
ಹೊಟ್ಯಾಗ ಹೊತ್ತಾಗ ಅವಾಗ ಯಾವಾಗ ಶೀತ ಬತ್ತು ನೋಡು, ಅವಾಗ ಯಾವಾಗ ಅವ ಶೀನಿದ ನೋಡು, ಆ ಶೀನಿನಿಂದ ಶೀತ ಹೊರಗೆ ಬಂದಾಳ.
ಹೌದು. ಹೌದು. ಹಾ.
ಹಾ ಹಾ.
ಶೀನಿನಿಂದ ಶೀತ ಹೊರಗೆ ಬರ ಅಂತಲೇ ಆಕೆಗೆ ಶೀತಾ ಅಂತ ಹೆಸರಿಟ್ಟಾಳ. ಏ ಮಶೇಬನಾಳ ಹುಚ್ಚಿ, ನಿನಗಿನ ನೂರ ಎಂಟು ಸಲ ಹುಚ್ಚಿ ಅಂತಾನೆ.
ಹಾ. ಹೌದು.
ಯಾಕಂದ್ರ
ಯಾಕ?
ಹಾ.
ಆ ಹುಚ್ಚ ಬರಮರೆಡ್ಡಿನ ಮದುವೆಗಳ ತೀಕ್ ದೊಡ್ಡ ಹುಚ್ಚಿ.
ಹಾ ಹಾ.
ಹಾ.
ಓಡ ಎಲ್ಲಿ ಅಂತ ಎಲ್ಲಿ ಹೊಂಟಾಳ?
ಹೌದ್ ಹೌದ್ರಿ.
ಹಂಗೇನು ಮಾತಾಡಬೇಡ ವಿದ್ಯಾ.
ಹೌದ್.
ಹೌದು.
ಏನಿದ್ದದ ಕರೆ ಹೇಳು, ಸುಳ್ಳು ಒಂದು ಹೇಳಕ್ ಹೋಗಬೇಡ ಅಂತಲೇ.
ಹಾ. ಇವ್ರನ್ನ ಹನುಮಂತ ದೇವ್ರ ಗುಡಿಗೆ ಹೋಯ್ಬೇಕು ತಮ್ಮ.
ಆ ಹನುಮಂತೇವ್ರ ಗುಡಿಗೆ ಎದಕ್ಕೆ ಒಯ್ಬೇಕು?
ನ್ಯಾಲ್ಗಿ ತಿಕ್ಕಬೇಕಂತ ಹೇಳ್ತಾಳ ನಮ್ಮದು.
ಆ ನ್ಯಾಲಿಗೆ ತೆಕ್ಕಬೇಕಂತ ನಮ್ಮದು ಹೇಳ್ತಾಳು.
ಹೌದು.
ನೀನು ಒಂದೊಂದು ಟೈಮ್ದಾಗ ಹನುಮಂತ ದೇವ್ರ ಗುಡಿಗೆ ಹೋಗಿ ಬರ್ತಿ.
ಹ್ಞೂ, ಎದಕ್ಕ?
ಹಾ.
ಯಾವಾಗ ಹೊಕ್ಕಾಳ ಅಂದ್ರೆ ಈಕಿಗೆ ಗಂಡ ಅನ್ನುವಂಥದ್ದು ಬಡ್ಕೊಂಡಿರ್ತೈತಿ. ಯಾವಾಗ ಹೊಕ್ಕಾಳ ಈಕೆ?
ಗಂಡ ದೇವ್ ಪಡ್ಕೊಳ್ಳೋಣ.
ಎಲ್ಲಿ ಹೊಕ್ಕಾಳ?
ಎಲ್ಲಿ ಹೋಗ್ತಾಳ?
ಹನುಮಂತ ದೇವ್ರ ಗುಡಿಗೆ.
ಹನುಮಂತ ದೇವ್ರನ್ನ ಪಾದರಕ್ಷೆ ಹುಡುಕಾಡ್ತಾಳ. ಹನುಮಂತನ ಪಾದ
ಹಾ.
ಹಾ ಹಾ, ಕೆರುವ ಕೆರುವ.
ಕೆರು ಯಾಕೆ ಹುಡುಕಾಡ್ಬೇಕಾಗೈತಿ ಅವಿದ್ಯಾ?
ಹ್ಞೂ, ಒಳಗೆ.
ಗಾಳಿ ಹೋಗ್ಬೇಕಾದ್ರ.
ಯಾಕೆ ಹೋಗ್ಬೇಕಾಗೈತೆ ಅಂದ್ರ ನಮ್ಮ ಅಪ್ಪ ಹನುಮಂತ ದೇವರನ್ನ ಶಕ್ತಿನ ಹಂಗ ಐತಿ.
ಹೌದು.
ಒಮ್ಮೆ ಅವನ ಪಾದದಕ್ಕೆ ನೀ ಬಡ್ಕೋದಬಾರ್ದು, ಬಡ್ಕೊಂಡೆ ಅಂದ್ರ ನಿನಗೆ ಏನ್ ಹಿಡ್ದಿರ್ತೈತಿ ಅದೆಲ್ಲ ಬಿಟ್ಟು ಹೋಗೈತಿ.
ಹಾ. ಹೌದು.
ಮತ್ತೆ ಇಲ್ಲಿ ಎಲ್ಲಿ ಇರ್ಬೇಕಲ್ಲ, ಮತ್ತೆ ವಿಜಯನಗರದಾಗ ಹನುಮಂತ ದೇವ್ರ ಗುಡಿ
ಹಾ, ಆಯ್ತಲ್ಲ, ಇಲ್ಲಿ ಹಾದ್ಯಾಗ ಬಿಟ್ಟು ಬಂದಾಳ.
ಹ್ಞೂ, ಹೆಂಗ ವಾದ ಎಲ್ಲಿ?
ಒಮ್ಮೆ ಮಸಬಿನಾಳ ವಿದ್ಯಾನ ಠಾಸ್ಕೊಂಡ್ ಬರ್ನು ಅಂತ ಅಲ್ಲಿ.
ಹ್ಞೂ, ಒಳಗ.
ಈ ತಂಗಿ ನೋಡಿದಂಗ ಕಾಣುದಿಲ್ಲ.
ಈಗಿದು ಒಂದಿಟ್ಟು ದೇವ್ ಬಿಟ್ಟು ಹೋಗ್ಲಿ ಒಳಗಿಂದ.
ಹಾ ಹಾ.
ಅದಕ್ಕ ಬಾಳ ಚಂದ ಹೇಳಾಕತ್ತಾಳ.
ಹಾ. ಹೌದು.
ಏನಂತ ಹೇಳ್ತಾಳು?
ಏನ್ ಹೇಳ್ತಾಳ ತಮ್ಮ?
ಆ ನಮ್ಮ ದೈವದವ್ರ ಗುಡಿ ಏನು ಕೇಳ್ಯಾರು?
ಏನ್ ಕೇಳ್ಯಾರು?
ಹನುಮಂತ ದೇವರ ಗುಡಿ ಆ ದಕ್ಷಿಣ ಕಡೆನ ಮಾರಿ ಮಾಡಿ ಯಾಕೆ ಐತಿ, ಮತ್ತ ಹನುಮಂತ ದೇವರಿಗೆ ಬಾಲನ ಯಾಕೆ ಬಂದೈತಿ?
ಹಾ. ಹೌದು.
ಹಾ ಹಾ.
ಹೌದು.
ಇಟ್ಟು ಕೇಳಾಟ್ಲೆ ಆಕೆ ನೋಡಿದಳು ಹೆಂಗ ಮಾಡಿ ಹೋಗ್ಯಾಳ.
ಹ್ಞೂ, ಹೆಂಗ ಮಾಡ್ಯಾಳು?
ಏನ್ ಮಾಡ್ಯಾಳ?
ಏ ಕೊಳಚಾಗ ಹಂದಿ ಉಳ್ಳಾಡಿದಂಗ ಮಾಡ್ಯಾಳ.
ಹಾ ಹಾ.
ಬಾಳ ಶಾಣೆ ಆಗ್ಯಾಳ ತಮ್ಮ.
ಹ್ಞೂ, ರಾಟ್ ಬಿದ್ದೈತಿ.
ಹಾ.
ಅದಕ್ಕೆ ರಾಟಿ ಬಿದ್ದೈತಿ. ಎಲ್ಲಿ ಹೋಗ್ಯಾಳ?
ಎಲ್ಲಿ ಹೋಗ್ಯಾಳ?
ಬಾಳ ಚಂದ ಕೇಳ್ತಾಳ ಪ್ರಶ್ನೆ ಏನಂತ, ಇನ್ನ ನಮ್ಮ ಬಬಲಾದಿ ಮುತ್ಯಾನ ಬಿಡುವಳು ಮತ್ತೀಗ ಇದ್ಯಾಗ ಬಬಲಾದಿ ಮುತ್ಯಾನ ತೆಕ್ ಹೋಗ್ಯಾಳ, ಈಗ ಚಿಕ್ಕಾಯಿ ಮುತ್ಯಾನ ತೆಕ್ ಹೋಗಿ ಸಿಕ್ಕಾಳ.
ಏನ? ಹಾ. ಹಾ. ಮತ್ತ.
ಆ ಈಕಿನ ಮತ್ತೆ ಹಿರ ತರ್ಬೇಕಲ್ಲ, ಇನ್ ಚಿಕ್ಕಾಯಿ ಮುತ್ಯಾನ ತೆಕ್ಕಂದು ನಡಿಲಿ.
ಹಾ.